ಗಗನಯಾತ್ರಿಗಳಾದ sunita ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಅಂತರರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಿಂದ ಐಎಸ್ಎಸ್ ಮರಳುವ ಬಗ್ಗೆ NASA ಮತ್ತು ಬೋಯಿಂಗ್ ನಿರ್ಣಾಯಕ ಘೋಷಣೆ ಮಾಡಲು ಸಜ್ಜಾಗಿವೆ. ನಾಸಾದ ಕಮರ್ಷಿಯಲ್ ಕ್ರೂ ಕಾರ್ಯಕ್ರಮದ ಭಾಗವಾಗಿ ಬೋಯಿಂಗ್ ಸ್ಟಾರ್ಲೈನರ್ ಬಾಹ್ಯಾಕಾಶ ನೌಕೆಯಲ್ಲಿ ಉಡಾವಣೆಯಾದ ನಂತರ ಇಬ್ಬರು ಗಗನಯಾತ್ರಿಗಳು ಜೂನ್ ಆರು ರಿಂದ ಬಾಹ್ಯಾಕಾಶ ನಿಲ್ದಾಣದಲ್ಲಿದ್ದಾರೆ. ಬೋಯಿಂಗ್ ಕ್ರೂ ಫ್ಲೈಟ್ ಟೆಸ್ಟ್ ಎಂದು ಕರೆಯಲ್ಪಡುವ ಈ ಮಿಷನ್ ತಾಂತ್ರಿಕ ಸವಾಲುಗಳನ್ನು ಎದುರಿಸಿದೆ, ಇದು ಗಗನಯಾತ್ರಿಗಳ ಮರಳುವಿಕೆಯನ್ನು ವಿಳಂಬಗೊಳಿಸಿದೆ. ಸ್ಟಾರ್ ಲೈನರ್ ಬಾಹ್ಯಾಕಾಶ ನಿಲ್ದಾಣಕ್ಕೆ ಬಂದಿಳಿದಿದೆ. ಇತ್ತೀಚೆಗೆ, NASA ಮತ್ತು ಬೋಯಿಂಗ್ನ ಎಂಜಿನಿಯರಿಂಗ್ ತಂಡಗಳು ನ್ಯೂ ಮೆಕ್ಸಿಕೊದ ವೈಟ್ ಸ್ಯಾಂಡ್ಸ್ ಪರೀಕ್ಷಾ ಸೌಲಭ್ಯದಲ್ಲಿ ಸ್ಟಾರ್ಲೈನರ್ ರಿಯಾಕ್ಷನ್ ಕಂಟ್ರೋಲ್ ಸಿಸ್ಟಮ್ ಥ್ರಸ್ಟರ್ನ ನೆಲದ ಹಾಟ್ ಫೈರ್ ಪರೀಕ್ಷೆಯನ್ನು ಪೂರ್ಣಗೊಳಿಸಿದವು. ಈ ಪರೀಕ್ಷೆಗಳು ಬಾಹ್ಯಾಕಾಶ ನಿಲ್ದಾಣಕ್ಕೆ ಬಾಹ್ಯಾಕಾಶ ನೌಕೆಯ ವಿಧಾನ ಮತ್ತು ಅನ್ಡಾಕಿಂಗ್ ಮತ್ತು ಡಿಯೋರ್ಬಿಟ್ ಸುಡುವಿಕೆಯ ಸಮಯದಲ್ಲಿ ಸಂಭಾವ್ಯ ಒತ್ತಡದ ಸನ್ನಿವೇಶಗಳು ಸೇರಿದಂತೆ ವಿವಿಧ ಹಾರಾಟದ ಪರಿಸ್ಥಿತಿಗಳನ್ನು ಅನುಕರಿಸಿದವು. ವಿಲಿಯಮ್ಸ್ ಮತ್ತು ವಿಲ್ಮೋರ್ ಸುರಕ್ಷಿತವಾಗಿ ಭೂಮಿಗೆ ಮರಳುವುದನ್ನು ಖಚಿತಪಡಿಸಿಕೊಳ್ಳಲು ಟೆಸ್ಟ್ ಸರಣಿ ನಿರ್ಣಾಯಕವಾಗಿದೆ. ಈ ಪರೀಕ್ಷೆಗಳಿಂದ ಸಂಗ್ರಹಿಸಿದ ಡೇಟಾವನ್ನು ಪ್ರಸ್ತುತ ವಿಶ್ಲೇಷಿಸಲಾಗುತ್ತಿದೆ, ಮತ್ತು ಮುಂಬರುವ ಪ್ರಕಟಣೆಯ ಸಮಯದಲ್ಲಿ ಆರಂಭಿಕ ಸಂಶೋಧನೆಗಳನ್ನು ಚರ್ಚಿಸಲು ನಾಯಕತ್ವ ಯೋಜಿಸಿದೆ. ಅನೇಕ ಸುದ್ದಿಗಳಿಗೆ ನಮ್ಮ ಚಾನಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಧನ್ಯವಾದ.